ಸ್ವರ್ಗದ ಹಂಸರೇ ಹಂಸರೇ ಹಂಸರೇ.
ನೀನೇ ಚಂದ್ರಮ ನಾನಿನ್ನ ಪೂರ್ಣಿಮಾ, ನೀನೇ ಚಂದ್ರಮ ನಾನಿನ್ನ ಪೂರ್ಣಿಮಾ. ಮನವ ಕಂದ ಚೋರ ನಮ್ಮ ಪ್ರೀತಿ ಅಮರ, ಮನವ ಕಂದ ಚೋರ ನಮ್ಮ ಪ್ರೀತಿ ಅಮರ. ಚಂದಿರ ಚಂದಿರ ಚಂದಿರ.
ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ. ನನ್ನ ಹೃದಯ ವೀಣೆ ಮೀಟಿ ನೂರು ರಾಗ ಹಾಡಿದೆ, ನಿನ್ನ ಕಣ್ಣೋಟ ಒಲಿವ ಮೈ ಮಾಟ ಮೋಡಿಯೇ ಮಾಡಿದೆ.
ನೀನೇ ಜೀವನಿ ಬಾಯೆಂದು ನನ್ನ ಬಾಳಿಗೆ, ಬನದ ಬನದಲ್ಲಿ ಪ್ರೇಮ ಪೂಜೆಯಲ್ಲಿ.
ಮನದ ಭಾಷೆಯು ಇರುವೆ ಜೊತೆಗೆ ಎಂದಿಗೂ.
ಕೊಡುವೆ ಮನದ ಆಶೆಯು ಇರುವೆ ಜೊತೆಗೆ ಎಂದಿಗೂ.
ಸಂಗಾತಿಯೇ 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 ಸಂಗಾತಿಯೇ.
ನೀನೇ ಚಂದ್ರಮ ನಾನಿನ್ನ ಪೂರ್ಣಿಮಾ.
ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ.
ನನ್ನ ನಿನ್ನ ಮಿಲನ ಎಂದು ಸೇರಿ ಪ್ರೇಮ ಗೀತೆಯು, ನನ್ನ ಮನದಲ್ಲಿ ಪ್ರೇಮ ಮೂವಿ ಕವನ ಹೊಸತನ ತಂದಿತು. ಹೇಳುವೆ ಮನದ ಬಯಕೆಯು, ತೀರಿಸು ಮನದ ಆಸೆಯು.
ಹೇಳುವೆ ಮನದ ಬಯಕೆಯು, ತೀರಿಸು ಮನದ ಆಸೆಯು.
ಸಂಗಾತಿಯೇ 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 ಸಂಗಾತಿಯೇ.
ನೀನೇ ಚಂದ್ರಮ, ನಾನಿನ್ನ ಪೌರ್ಣಿಮಾ.
ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ.
ಮನವ ಕದ್ದ ಚೋರ ನಮ್ಮ ಪ್ರೀತಿ ಅಮರ.
ನಗುವ ಮಲ್ಲಿಗೆ ನೀ ನಗುವ ಮಲ್ಲಿಗೆ, ಸ್ವರ್ಗದಾದ ನೀನು ಅಪ್ಸರೆ ಅಪ್ಸರೆ ಅಪ್ಸರೆ.
Sir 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 ಒಂದು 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 ಕ್ವಶನ್ ಇರುತ್ತೆ ನಮ್ಮ ರೆಹಮಾನ್ ಸರ್ ಬಗ್ಗೆ. ಏನಪ್ಪಾ ಅಂದ್ರೆ, ನಗುವ ಮಲ್ಲಿಗೆ ಎಂಬ ಗೀತೆಯನ್ನು ತುಂಬಾ ಚೆನ್ನಾಗಿ ಹಾಡಿದ್ದಾರೆ. ಸ್ವರ ಸಂಗಮ ಕಲಾವೃಂದದ ಒಂದು ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿಯಾಗಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗೆ ತುಂಬಾ ಗೀತೆಯನ್ನು ಚೆನ್ನಾಗಿ ಹಾಡಿದ್ದಾರೆ. ತುಂಬಾ ತುಂಬಾ ಧನ್ಯವಾದ ಸರ್. ಸರ್, ಒಂದು ಕ್ವಶನ್ ಕೇಳಬೇಕಾಯ್ತು, ಕೇಳ್ಬೋದಾ ಅಂತೇಳಿ. ಯಾರೋ ಯಾರೋ ಅಧ್ಯಕ್ಷರು ಯಾರು ಇಲ್ಲ ಇವಾಗ. ಹಾಡು ಹಾಡಿದ್ರೆ ಸರ್, ಸರ್ ಒಂದೇ ನಿಮಿಷ ಸರ್, ಒಂದೇ ನಿಮಿಷ, ಲಾಸ್ಟ್ ಕ್ವಶನ್. ಹಾಡು ಹಾಡಿದ್ದೀರಾ, ಅಷ್ಟೇ ಸೊಗಸಾಗಿ ಹಾಡಿದ್ದೀರಾ. ಈ ಹಾಡಿನ ಒಂದು ಹಿನ್ನೆಲೆ ಏನಾದರೂ ಹೇಳ್ಬೋದಾ?
ಹಿನ್ನೆಲೆ ಏನಿಲ್ಲ ಸರ, ನಾವು ಕೊಪ್ಪಳ ಡಿಸ್ಟಿಕ್ನವರಲ್ಲ, ನಮ್ಮ ಕಡೆ ಜಾನಪದ ಜಾಸ್ತಿ ಆಡ್ತೀವಿ. ಹಂಗಾಗಿ ಇದು ಒಂದು ಸ್ವಲ್ಪ ಪ್ರಾಕ್ಟೀಸ್ ಇದೆಯಲ್ಲ, ಹಂಗಾಗಿ ಆಡ್ತಾ ಇದ್ದೀವಿ. ಹಿನ್ನೆಲೆ ಏನಿಲ್ಲ,
ಯಾರಾದರೂ ನಿಮ್ಮನ್ನ ಯಾರಾದರೂ ಇನ್ಸ್ಪೈರೇಷನ್ ಅಂತ ಇರ್ತಾರೆ. ನಿಮ್ಮ ಇನ್ಸ್ಪೈರೇಷನ್ ಅಂದ್ರೆ ಯಾರಾದ್ರ ಬಗ್ಗೆ ನೆನಪು ಮಾಡಿ ಯಾವ್ದಾದ್ರು ಹಳೆ ಕಾಲದ ಏನಾದರೂ ನೆನಪು ಬಂದು ನೀವು ಹಾಡಿದ್ರ ಅಂತ ನಮ್ಗೆ ಅನಿಸ್ತಾ ಇದೆ. ದಯವಿಟ್ಟು ಆ ಹೆಸರನ್ನು ನಮ್ಮ ಮುಂದೆ ಇಡಬೇಕು.
ಯಾವುದಿಲ್ಲ ಸರ್.
ಸರ್
ಹೇಳಿ.
ಆಗಲ್ಲ ಸರ್, ಅಷ್ಟೇ.
ಎಸ್, ತುಂಬಾ ತುಂಬಾ ಧನ್ಯವಾದಗಳು ಸರ್, ತುಂಬಾ ಸೊಗಸಾಗಿ ಹಾಡಿದಾರ. ಹಾಗೆ ಮುಂದಿನ ಗೀತೆಗೆ ನಮ್ಮ ಹವ್ಯಾಸಿ ಕಲಾವಿದರು ಬಿಡಿ ಮೋಮಿನವರು ಹಾಡ್ತಾ ಇದ್ದಾರೆ. ಚೆಲುವೆಯ ಅಂದದ ಮೊಗಕ್ಕೆ ಕೇಳಿ ಆನಂದಿಸಿ. ತುಂಬಾ ಜಬರ್ದಸ್ತ್ ಗೀತೆ.